ಚುನಾವಣೆ ಸಂದರ್ಭದಲ್ಲಿ ಈ ಒಂದು ಪ್ರದೇಶಕ್ಕೆ ನೀವು ಕಾಲಿಟ್ಟರೆ ನಿಮ್ಮ ಫ್ಯಾಮಿಲಿಯೊಂದಿಗೆ ಸಾಕಷ್ಟು ಹಣವನ್ನು ದೋಚಿಕೊಂಡು ಬರಬಹುದು, ಚೀಲ ಚೀಲಗಂಟೆ ತುಂಬಿಕೊಂಡು ಬರಬಹುದು. ಅದು ಎಲ್ಲಿ ಎಂದು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ನಾವು ರಾಜಕೀಯದ ಕಳ್ಳಾಟಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರತಿಯೊಂದು ರಾಜಕೀಯ ಪಕ್ಷಗಳು ಸಹ ಯಾವುದೇ ಪಕ್ಷವಾಗಿರ್ಬೋದು, ಯಾವುದೇ ವ್ಯಕ್ತಿಯಾಗಿರಬಹುದು, ಯಾವುದೇ ಜಾತಿಯವನಾಗಿರ್ಬೋದು, ಯಾವುದೇ ಧರ್ಮದವನಾಗಿರ್ಬೋದು, ರಾಜಕೀಯ ಎಂಬ ಕಳ್ಳರ ಸಂತೆಯನ್ನು ಸೇರಿಕೊಂಡು ಈ ದೇಶವನ್ನು ಲೂಟಿ ಹೊಡೆಯುವುದೇ ಅವರ ಮೂಲ ಉದ್ದೇಶವಾಗಿರುತ್ತದೆ ಹೊರತು ಅದನ್ನು ಹೊರತಾಗಿ ಬೇರೆ ಏನೂ ಆಗಿರುವುದಿಲ್ಲ. ಕೇವಲ ನೆಪ ಮಾತ್ರಕ್ಕೆ ಮಾತ್ರ ಅಭಿವೃದ್ಧಿ, ಸಮಾಜ ಸೇವೆ ಎನ್ನುವ ಟ್ಯಾಗ್ಲೈನ್ಗಳನ್ನು ಹಾಕಿಕೊಳ್ಳುತ್ತಾರೆ. ಸಮಾಜ ಸೇವೆ ಮಾಡಲು ಸಾಕಷ್ಟು ದಾರಿಗಳಿವೆ, ಅವನ್ನು ಇವರ್ಯಾರೂ ಸಹ ಆಯ್ಕೆ ಮಾಡಿಕೊಳ್ಳುವುದಿಲ್ಲ. ಏಕೆಂದರೆ ರಾಜಕೀಯ ಮೂಲದಿಂದ ಸಾಕಷ್ಟು ಹಣ ಹರಿದು ಬರುತ್ತದೆ. ಇಲ್ಲಿ ಸಾರ್ವಜನಿಕ ಹಣವನ್ನು ತಿಂದು ತೇಗುವುದು ಇವರ ಮೂಲ ಉದ್ದೇಶವಾಗಿರುತ್ತದೆ ಹೊರತು ಸಮಾಜ ಸೇವೆ ಎನ್ನುವುದು ಕೇವಲ ನೆಪ ಮಾತ್ರ. ಸಮಾಜ ಸೇವೆ ಮಾಡುವ ಅಗತ್ಯವಿದ್ದರೆ ಅಥವಾ ಮಾಡುವ ಮನಸ್ಥಿತಿ ಇದ್ದರೆ ಇವರು ನೇರವಾಗಿ ಬಂದು ಅಗತ್ಯವಿರುವಂಥ ಕೆಲಸಗಳನ್ನು ಮಾಡಬಹುದು. ಚುನಾವಣೆಗೆ ಸ್ಪರ್ಧಿಸಿ ಮಾಡಬೇಕು ಎನ್ನುವ ಏನು ನಿಯಮವಿಲ್ಲ. ಈ ದೇಶದ ಇತಿಹಾಸದಲ್ಲಿ ಯಾವುದೇ ಒಬ್ಬ ರಾಜಕೀಯ ನಾಯಕನು ಸಹ ತಾವು ರಾಜಕೀಯವನ್ನು ಬಿಟ್ಟು ಚರಂಡಿ ಮೋರಿಯನ್ನು ಕ್ಲೀನ್ ಮಾಡುವುದು, ನಿರಂತರವಾಗಿ ಮತ್ತೊಬ್ಬರ ಬಾಗಿಲಿನಲ್ಲಿ ಇರುವಂಥ ಕೊಳಚೆ ನೀರುಗಳನ್ನು ಸರಿ ಮಾಡುವುದು ಅಥವಾ ಸತ್ತ ಪ್ರಾಣಿಗಳನ್ನು ಎಸೆಯುವುದು. ಪ್ರಸ್ತುತ ಈಗ ಪ್ಲಾಸ್ಟಿಕ್ ಸಮಸ್ಯೆ ಸಾಕಷ್ಟು ಎದ್ದು ಕಾಣುತ್ತಿದೆ. ಯಾವುದೇ ನಾಯಕನು ಸಹ ತಮ್ಮ ಮಕ್ಕಳನ್ನು ಕರೆದುಕೊಂಡು ಹೋಗಿ ಪ್ಲಾಸ್ಟಿಕ್ ಆರಿಸಿ ಒಂದು ಕಡೆ ಎಸೆದು ಇದು ಸಮಾಜ ಸೇವೆ ಮಾಡುತ್ತಿದ್ದೇವೆ ಎಂದು ಹೇಳುವ ಭ್ರಮೆಯೊಳಗೆ ಅವರ್ಯಾರೂ ಇಲ್ಲ. ಅವರು ಸಮಾಜ ಸೇವಕರು, ನಮ್ಮ ನಾಯಕರು ಅಥವಾ ನಾವು ಆಯ್ಕೆ ಮಾಡಿ ಕಳಿಸುವಂತಹ ರಾಜಕೀಯ ಸೇವಕರು ಎಂದು ನಾವು ಎಷ್ಟೇ ಹೇಳಿದರೂ ಸಹ ನಮ್ಮ ಮನಸ್ಸಿನಲ್ಲೂ ಸಹ ಕಳ್ಳರನ್ನ ಆಯ್ಕೆ ಮಾಡುವಲ್ಲಿ ಸಾಕಷ್ಟು ಮನಸ್ಸಿನ ದ್ವೇಷಗಳು ಅಡಗಿರುತ್ತವೆ ಎನ್ನುವುದನ್ನು ತಿಳಿದುಕೊಳ್ಳೋಣ. ನಾವು ಎಷ್ಟೇ ಕಷ್ಟಪಟ್ಟರೂ ಅಥವಾ ಎಷ್ಟೇ ಮಾನಸಿಕವಾಗಿ ಬದಲಾವಣೆ ಆಗಬೇಕೆಂದರೂ ಸಹ ಈ ಕಳ್ಳರನ್ನು ಆಯ್ಕೆ ಮಾಡಿ ಕಳಿಸಲು ಮತ್ತೆ ಮುಂದೆ ಹೋಗುತ್ತೇವೆ. ಇದಕ್ಕೆಲ್ಲ ಕಾರಣ ಒಂದೇ ಒಂದು ವಿಷಯವನ್ನು ಮನದಟ್ಟು ಮಾಡಿಕೊಳ್ಳೋಣ. ನಮಗೆ ಯಾವುದೇ ರಾಜಕೀಯ ಪಕ್ಷ ಅಥವಾ ರಾಜಕೀಯ ನಾಯಕ ಅಥವಾ ಯಾವುದೇ ವ್ಯವಸ್ಥೆ ಅಥವಾ ಯಾರೇ ಸಹ ನಮಗೆ ಅಗತ್ಯರಲ್ಲ ಅಥವಾ ಅನಿವಾರ್ಯವೂ ಅಲ್ಲ. ಏಕೆಂದರೆ ನಮಗೆ ನಾವೇ ಅನಿವಾರ್ಯ, ನಮಗೆ ನಾವೇ ಹೊರತು ಮತ್ತಾರು ನಮಗಲ್ಲ. ಇಷ್ಟೆಲ್ಲ ಗೊತ್ತಿದ್ದರೂ ಸಹ ನಾವು ಮತ್ತೆ ಏಕೆ ರಾಜಕೀಯ ನಾಯಕರುಗಳನ್ನು ಆಯ್ಕೆ ಮಾಡಲು ಹೋಗುತ್ತೇವೆ ಅಂತ ತಿಳಿದುಕೊಳ್ಳೋಣ. ಕಳ್ಳರೊಳಗೆ ಒಬ್ಬ ಸಣ್ಣ ಕಳ್ಳನನ್ನು ಹುಡುಕುವ ಎನ್ನುವ ಪ್ರಯತ್ನ ಅಥವಾ ಪ್ರಾಮಾಣಿಕ ವ್ಯಕ್ತಿಯನ್ನು ಹುಡುಕುವ ಎನ್ನುವ ಪ್ರಯತ್ನ. ಮೊದಲೇ ಹೇಳಿದಂತೆ ರಾಜಕೀಯದಲ್ಲಿ ಯಾರು ಸಣ್ಣ ಕಳ್ಳನಲ್ಲ ಅಥವಾ ಪ್ರಾಮಾಣಿಕನೂ ಅಲ್ಲ, ಪ್ರತಿಯೊಬ್ಬರೂ ಕಳ್ಳರೇ ಅಂತ ಹೇಳಬಹುದು. ಮೊದಲೇ ಹಿರಿಯರು ತಿಳಿಸಿದಂತೆ ರಾಮರಾಜ್ಯ ಬಂದರೂ ಸಹ ರಾಗಿ ಬೀಸುವುದು ತಪ್ಪುವುದಿಲ್ಲ ಎಂದು. ಹಾಗೆ ಈ ಸಮಾಜದಲ್ಲಿ ಯಾರೋ ನಾಲ್ಕು ಜನ ಶ್ರೀಮಂತರಾಗುತ್ತಾರೆ, ರಾಜಕೀಯ ಹಣವನ್ನು ಗಳಿಸುತ್ತಾರೆ, ಹಾಗಂದ ಮಾತ್ರಕ್ಕೆ ಇಡೀ ಸಮಾಜವೇ ಉದ್ಧಾರ ಆಗುತ್ತೆ ಎನ್ನುವುದು ಮೂರ್ಖತನ. ಅಥವಾ ಯಾವುದೋ ರಾಜಕೀಯ ನಾಯಕರು ನಮ್ಮನ್ನು ದೊಡ್ಡ ಸ್ಥಿತಿಗೆ ಅಥವಾ ನಮ್ಮ ದೇಶದ ಸ್ಥಿತಿಗತಿಗಳನ್ನೇ ಬದಲಾಯಿಸಿ ಬಿಡ್ತಾರೆ ಎನ್ನುವುದು ಇನ್ನೂ ದೊಡ್ಡ ಮೂರ್ಖತನ. ಇವು ಬದಲಾಗದ ಹೊರತು ಜಗತ್ತು ಯಾವುದೂ ಸಹ ಬದಲಾಗುವುದಿಲ್ಲ. ನಾವು ಬದಲಾದಾಗ ಮಾತ್ರ ಎಲ್ಲವೂ ಬದಲಾಗಲು ಸಾಧ್ಯ.
ಈ ಸಮಾಜ ಸೇವೆ ಹೆಸರನ್ನು ಹೇಳಿಕೊಂಡು ದರೋಡೆ ಮಾಡುತ್ತಿರುವ, ಕಳ್ಳತನ ಮಾಡುತ್ತಿರುವ, ದೋಚುತ್ತಿರುವ ಜನರ ಮಧ್ಯೆ ಇನ್ನೊಂದಷ್ಟು ಗುಂಪುಗಳು ಸೇರಿಕೊಳ್ಳುತ್ತವೆ. ಅದರಲ್ಲಿ ಮುಖ್ಯವಾಗಿ ಪೊಲೀಸ್ ಇಲಾಖೆಯೂ ಸಹ ಒಂದು. ಸಂಪೂರ್ಣ ಇಲಾಖೆ ಎಂದು ಹೇಳಲಾಗುವುದಿಲ್ಲ, ಏಕೆಂದರೆ ಆ ಇಲಾಖೆಯಲ್ಲಿ ಕೆಲವು ಜನ ಕಳ್ಳರು ಖಂಡಿತವಾಗ್ಲೂ ಇದ್ದೇ ಇರುತ್ತಾರೆ. ನೋಡಿ, ಇವೆಲ್ಲ ಸಹ ನೋಡೇ ಇರುತ್ತೀರಿ. ಹಾಗೆಯೇ ಇನ್ನೊಂದು ವರ್ಗವೂ ಸಹ ಇದಕ್ಕೆ ಸೇರಿಕೊಳ್ಳುತ್ತದೆ. ರಾಜಕೀಯ ನಾಯಕರು ಮತ್ತು ಪೊಲೀಸರ ಹೊರತಾಗಿ ಸ್ವಾಮೀಜಿಗಳು ಮತ್ತು ಪಾದ್ರಿಗಳು ಮತ್ತು ಮೌಲ್ವಿಗಳು ಇವರೆಲ್ಲರೂ ಸಹ ರಾಜಕೀಯ ಮತ್ತು ಸಮಾಜಕ್ಕೆ ಒಳಿತನ್ನು ಮಾಡುವುದಾಗಿ ಅಥವಾ ರಾಜಕೀಯ ನಾಯಕರುಗಳು ಸಮಾಜದ ಒಳಿತನ್ನು ಯಾವ ರೀತಿ ಮಾಡುತ್ತೇವೆ ಎಂದು ಹೇಳಿಕೊಳ್ಳುತ್ತಾರೋ ಹಾಗೆ ಇವರು ಸಹ ಸಮಾಜಕ್ಕೆ ಒಳಿತನ್ನು ಮಾಡುವುದಾಗಿ ಹೇಳಿ ನಮ್ಮೆಲ್ಲರನ್ನು ವಂಚಿಸುತ್ತಾ ಹೋಗುತ್ತಾರೆ. ನಿಜವಾದ ಸಮಾಜ ಸೇವೆಯನ್ನು ಮಾಡಲು ಸಾಕಷ್ಟು ದಾರಿಗಳಿವೆ, ಪ್ರತಿಯೊಂದನ್ನು ಬಿಡಿಸಿ ಹೇಳುವ ಅಗತ್ಯವಿಲ್ಲ. ಆದರೆ ಆ ಯಾವುದೇ ಸಮಾಜ ಸೇವೆಯಿಂದ ಇವರಿಗೆ 1 ರೂಪಾಯಿ ಒಂದು ನಯಾ ಪೈಸೆ ಸಹ ಲಾಭವಿಲ್ಲ. ಸಮಾಜದಲ್ಲಿ ಇರುವಂತಹ ಈ ಎಲ್ಲ ಕಳ್ಳರು ಸಹ ಪ್ರತಿಯೊಂದು ವಸ್ತುಗಳನ್ನು ಸಮಾಜದಿಂದಲೇ ಕಳ್ಳತನ ಮಾಡುತ್ತಾರೆ. ಅವರು ಉಡುವಂಥ ಸೀರೆ, ಬಟ್ಟೆ, ಪ್ರತಿಯೊಂದು ಆಹಾರ ಪದಾರ್ಥಗಳು, ಓಡಾಡುವ ಕಾರು, ಬೈಕು, ಬಂಗಲೆ, ಆಸ್ತಿ ಇದೆಲ್ಲ ಸಹ ಕಳ್ಳತನ ಮಾಡಿಯೇ ಗಳಿಸಿರುವಂತಹದ್ದು.
ಇದರ ಹೊರತಾಗಿ ಅವರು ಬೆವರು ಸುರಿಸಿ ದುಡಿದಂತಹದ್ದು ಏನಿರಲು ಸಾಧ್ಯವಿಲ್ಲ. ಅವರು ಉಡುವಂತಹ ಪುಟುಗೋಸಿಯೂ ಸಹ ಅವರದಲ್ಲ. ಈ ಎಲ್ಲ ವಿಷಯಗಳು ಜನಸಾಮಾನ್ಯರಿಗೆ ಗೊತ್ತಿಲ್ಲ ಎಂದೇನಲ್ಲ, ಏಕೆಂದರೆ ಇವೆಲ್ಲವೂ ಸಹ ಜನಸಾಮಾನ್ಯರ ಮನಸ್ಸಿನಲ್ಲಿ ಗೊತ್ತಿದ್ದರೂ ಸಹ ಮಾತನಾಡಲು ಸಾಧ್ಯವಾಗುವುದಿಲ್ಲ. ಆದರೂ ಸಹ ಇದರಲ್ಲಿ ಕಳ್ಳರನ್ನು ಏಕೆ ಬೆಂಬಲಿಸುತ್ತೇವೆ ಎಂದು ತಿಳಿದುಕೊಳ್ಳೋಣ. ನಾವು ವಾಸಿಸುವಂಥ ಗ್ರಾಮ, ವಾರ್ಡ್, ತಾಲೂಕು, ಪಂಚಾಯಿತಿ ಹೀಗೆ ಪ್ರತಿಯೊಂದು ಜಾಗದಲ್ಲೂ ಸಹ ನಾವು ಬೆಂಬಲಿಸುವ ಪಕ್ಷಗಳಾಗಿರ್ಬೋದು ಅಥವಾ ನಾವು ವಿರೋಧಿಸುವ ಪಕ್ಷಗಳನ್ನಾಗಿರ್ಬೋದು. ಸೋಲಿಸಲು ಮತ್ತು ಗೆಲ್ಲಿಸಲು ನಾವು ಸಹ ಪಾತ್ರರಾಗುತ್ತೇವೆ. ಹೀಗೆ ನಾವು ವಿರೋಧಿಸುವ ಮತ್ತು ಬೆಂಬಲಿಸುವ ಪಕ್ಷ ಅಥವಾ ವ್ಯಕ್ತಿಯನ್ನು ಗೆಲ್ಲಿಸುವ ಮೂಲಕ ನಮ್ಮ ವಿರೋಧಿಗಳ ಎದುರು ನಾವು ವಿಜಯ ಪತಾಕೆಯನ್ನು ಹಾರಿಸಿ, ಪಟಾಕಿಯನ್ನು ಸಿಡಿಸಿ, ಧ್ವಜವನ್ನು ಹಿಡಿದು ಸಂಭ್ರಮಿಸಬೇಕೆನ್ನುವ ಮನೆಯೊಳಗಿನ ಕಿಚ್ಚು, ಮನೆಯೊಳಗಿನ ಕಿಚ್ಚು ಮನೆ ಸುಟ್ಟಲ್ಲದೆ ನೆರೆಮನೆ ಸುಡದೆ ಎನ್ನುವಂತೆ, ಮನೆಯೊಳಗಿನ ಕಿಚ್ಚು ಮನೆ ಸುಟ್ಟಲ್ಲದೆ ನೆರೆಮನೆಯ ಸುಡುವುದೇ ಎನ್ನುವಂತೆ ನಮ್ಮೊಳಗಿನ ದ್ವೇಷ ಅಥವಾ ನಮ್ಮೊಳಗಿನ ಅಸೂಯೆ ನಮ್ಮನ್ನೇ ಸುಟ್ಟು ಮತ್ತೊಬ್ಬ ರಾಜಕಾರಣಿಯನ್ನು ಬೆಳೆಸುತ್ತದೆ. ನಾವು ದ್ವೇಷ ಮಾಡುವಂಥ ಯಾವುದೇ ಒಬ್ಬ ಅಮಾಯಕನೂ ಸಹ ನಮಗೆ ದೊಡ್ಡ ಶತ್ರುವಂತೆಯೇ ಈ ಸಂದರ್ಭದಲ್ಲಿ ಭಾಸವಾಗುತ್ತಾನೆ. ಆದರೆ ವಾಸ್ತವವಾಗಿ ನಮ್ಮೆಲ್ಲರಿಗೂ ಸಹ ಶತ್ರುಗಳು ಈ ರಾಜಕೀಯ ನಾಯಕರುಗಳು. ಇದರೆಲ್ಲ ಹೊರತಾಗಿ ಒಬ್ಬ ಪ್ರಾಮಾಣಿಕನನ್ನು ಆಯ್ಕೆ ಮಾಡಿ ಕಳಿಸಬೇಕು. ಪ್ರಾಮಾಣಿಕನನ್ನು ಆಯ್ಕೆ ಮಾಡುತ್ತೇವೆ ಎಂದು ಜಾತಿ, ಧರ್ಮ, ಪಕ್ಷ ಇವೆಲ್ಲದರ ಕಟುಬಿದ್ದು ಹೋಗಬಾರದು. ಏಕೆಂದರೆ ಪ್ರಾಮಾಣಿಕತೆ ಎಲ್ಲಿ ಅರಳುವುದೋ ಯಾರಿಗೂ ಗೊತ್ತಿಲ್ಲ.